ನಾನು ಅಲ್ಲಿಂದಲೇ ಹೇಳಿದೆ ಕಾರ್ಲಿ ಕನ್ನಡದವ್ರು ತಾನೆ? ನೋಡಿ ನಮ್ಗೆ ಹೆಂಗ್ ಗೊತ್ತು. ಹಾಯ್, ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ವರ್ಷ ಅಂತ, Final year B.
Beena? Okay, ನಿಮ್ಗೂ ಅಷ್ಟೇ ಸೇಮು, ಟ್ರೈ ಮಾಡಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು. ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಹ್ಮ್,
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು. ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು. ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಸೂಪರ್. ನೋಡಿದ್ರ ಇರ್ತಾರಲ್ವಾ, ಅದಕ್ಕೆ. ಹಾಯ್, ನಿಮ್ಮ ಹೆಸರು ಹೇಳಿ. ಓಕೆನಣ್ಣ? ಹಾಯ್, ನಿಮ್ಮ ಹೆಸರು ಹೇಳಿ.
ಪ್ರತಿಮಾ.
ಪ್ರತಿಮಾ, ಏನ್ ಮಾಡ್ತಾ ಇದ್ದೀರಾ?
ವರ್ಕಿಂಗ್.
ವರ್ಕಿಂಗಾ? ಓಕೆ, ನಾನೊಂದು ಪದ ಹೇಳ್ಕೊಡ್ತೀನಿ, ಅದು ನೀವು ಹೇಳ್ತೀರಾ? ಆ ಟ್ರೈ ಮಾಡಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಕೇಳಿಸ್ತಾ? ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಒಂದ್ ಮೂರ್ ಸತಿ ಹೇಳಿ, ಟ್ರೈ ಮಾಡಿ.
ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಕರೆಕ್ಟ್,
ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಸೂಪರ್
ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಸೂಪರ್. ಕನ್ನಡ ಚೆನ್ನಾಗಿದೆ ನಿಮ್ದು. Thank you thank you thank you thank you. ಯಾರು ನಗ್ತಾರಲ್ವಾ ಅವ್ರಿಗೆ ಕನ್ನಡ ಬರುತ್ತೆ ಅಂತ ಅರ್ಥ ಅವಾಗ. ಕರೆಕ್ಟ್ ತಾನೇ? ಹಾಯ್, ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ರಕ್ಷಿತಾ. ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಕಾಲೇಜ್ಗೆ ಹೋಗ್ತಾ ಇದ್ದೀರಾ? ಏ, ದುಬೈಗೆ ಅಂತ ಹೇಳಿದ್ರು ಯಾರು? ಸರಿ, ಓಕೆ ಬಿಡಿ. ನಿಮ್ಗೊಂದು ಪದ ಹೇಳ್ತೀನಿ, ಅದನ್ನ ನೀವು ಹೇಳ್ಬೇಕು ಆಯ್ತಾ? ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು. ಇದನ್ನ ಐದ್ ಸತಿ ಹೇಳಿ ಜೋರಾಗಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಾ, ನೀವು ಪ್ರಾಕ್ಟೀಸ್ ಮಾಡಿ ಅಷ್ಟವರೆಗೂ. ಹಾ, ಟ್ರೈ ಮಾಡಿ.
ಹಕ್ಕಿ ಒಂದು ಹಾರಿ ಬಂದು
ಹಾ, ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು
ಹಕ್ ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ತಿಂದಿತ್ತು. ಹಾ, ಜೋರಾಗಿ ಹೇಳಿ ಈಗ.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಸೂಪರ್
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಸೂಪರ್. ಓಕೆ, ಹಾಯ್, ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ ನೀವು?
ಹಾಯ್, ನನ್ನ ಹೆಸರು ದೀಪಿಕಾ. ನಾವು ಕಾಲೇಜ್,
ಕಾಲೇಜಾ? ಓಕೆ, ಏನ್ ಓದ್ತಾ ಇದ್ದೀರಾ? ಹೌದು, ಹೇಳಲೇ ಇಲ್ಲ.
ನಾವು ಪ್ಯಾರಾಮೆಡಿಕಲ್.
ಪ್ಯಾರಾಮ ಏನದು?
ಪ್ಯಾರಾಮೆಡಿಕಲ್.
ಪ್ಯಾರಾಮೆಡಿಕಲ್. ಓಕೆ, ಈಗ ನಿಮಗೆ ನಾನು ನಿಮಗೆ ಸೇಮ್ ಅದೇ, ನೀವು ಟ್ರೈ ಮಾಡಿ, ನೀವು ಹೇಳಿ.
ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹಕ್ಕಿಯೊಂದು ಹಾರಿ ಬಂದು ಹಕ್ಕಿಯನ್ನು ಹಿಕ್ಕಿ ಅಕ್ಕಿ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಲ್ಲ, ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಾ, ನೀವು ನೋಡಿ, thanks.
ಹಕ್ಕಿಯೊಂದು ಹಾರಿ ಬಂದು ಹಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಹಾ, ಇಲ್ಲ ಇಲ್ಲ, ಹಕ್ಕಿನೇ ತಿಂದ್ಬಿಟ್ಟಿಲ್ಲ, ಹಕ್ಕಿ ತಿಂದಿರೋದು. ಹಕ್ಕಿನ ಹಕ್ಕಿ ತಿನ್ನಲ್ಲ.
ಹಕ್ಕಿ ಹಕ್ಕಿಯನ್ನು ಹಕ್ಕಿ
ಹಕ್ ಅಲ್ಲ ಅಲ್ಲ, ಹಕ್ಕಿ ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹಾ ಹಕ್ಕಿಯೊಂದು ಹಾರಿ ಬಂದು ಹಕ್ಕಿಯನ್ನು ಹಿಕ್ಕಿ ಹಿಕ್ಕಿ ತಿಂದಿತ್ತು.
ಇಲ್ಲ ಇಲ್ಲ, ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಅವ್ರು ಹೇಳಿದ್ರು ಸರ್.
ಏ, ಫುಲ್ ಡಿಫಿಕಲ್ಟ್ ಕೊಡ್ತಿದ್ದೀರಾ, ಈಸಿಲಿ ಕೊಡ್ಬೇಕು.
ಏನಿಲ್ರಿ, ಅವ್ರು ಹೇಳಿದ್ರಲ್ಲ, ಎಷ್ಟು ಚೆನ್ನಾಗಿ ಹೇಳಿದ್ರು.
ಅವ್ರು ಹೇಳ್ತಾರೆ, ನಮಗೂ ಚೇಂಜ್ ಮಾಡಿ.
ಸರಿ, ಹಾ, ಟ್ರೈ ಮಾಡಿ. ಇಲ್ಲ, ಚೇಂಜ್ ಇಲ್ಲ, ಪ್ಲೀಸ್, ಇದನ್ನೇ ಹೇಳ್ಬೇಕು. ಇದೇ ಇವತ್ತು ಕಾನ್ಸೆಪ್ಟ್.
ಹಕ್ಕಿ ಹಕ್ಕಿಯೊಂದು ಹಾರಿ ಬಂದು ಹಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಅಕ್ಕಿ ಅಷ್ಟೇ.
ಹಕ್ಕಿ ಹಕ್ಕಿಯೊಂದು ಹಾರಿ ಬಂದು ಹಕ್ಕಿಯನ್ನು ಹಕ್ಕಿ ಹೆಕ್ಕಿ ಹೆಕ್ಕಿ ತಿಂದಿತು.
ಮಿಸ್ ಪರವಾಗಿಲ್ಲ, ತೊಂದ್ರೆ ಇಲ್ಲ.
<laughs>